ಸಂಚಾರಿ ಆರೋಗ್ಯ ಘಟಕ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದ್ದು, ಕಾರ್ಮಿಕರು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಶಾಸಕ ಕೆಎಸ್ ಬಸವಂತಪ್ಪ ತಿಳಿಸಿದರು. ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆನಗೋಡು ಗ್ರಾಮದಲ್ಲಿ ಸಂಚಾರಿ ಆರೋಗ್ಯ ಘಟಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಂಚಾರಿ ಆರೋಗ್ಯ ಘಟಕವು ಕಾರ್ಮಿಕರು ಕೆಲಸ ಮಾಡುವ ಸ್ಥಳಕ್ಕೆ ಹೋಗಿ ಆರೋಗ್ಯ ತಪಾಸಣೆಯ ಜೊತೆಗೆ ಚಿಕಿತ್ಸೆ ನೀಡುವ ಯೋಜನೆ ಇದಾಗಿದ್ದು, ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ವಾಹನಗಳನ್ನು ವಿಶೇಷ ರೀತಿಯಲ್ಲಿ ಸಿದ್ಧಗೊಳಿಸಲಾಗಿದೆ ಎಂದರು. ಕಾರ್ಮಿಕರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಎದುರಾದಾಗ ಅವರಿದ್ದಲ್ಲಿಗೆ ವೈದ್ಯರ ಸಮೇತ ಈ ಯೂನಿಟ್ ತೆರಳಿ ಉಚಿತ ಚಿಕಿತ್ಸೆಯ ಜೊತೆಗೆ ಔಷಧ ನೀಡಲಾಗುತ್ತದೆ ಎಂದರು. ಕಾರ್ಮಿಕರ ಕಾರ್ಡ್ ಪಡೆದಿರುವ ಕಾರ್ಮಿಕರಿಗೆ ಮೊದಲ ಆದ್ಯತೆ ಇದ್ದು, ಪ್ರತಿಯೊಬ್ಬ ಕಾರ್ಮಿಕರು ಆನ್ಲೈನ್ ಮೂಲಕ ಅರ್ಜಿ ಹಾಕಿ ಕಾರ್ಡ್ ಪಡೆದುಕೊಳ್ಳಬೇಕು. ಈ ಬಗ್ಗೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಕಾರ್ಮಿಕರಲ್ಲಿ ಜಾಗೃತಿ ಮೂಡಿಸಿ ಕಾರ್ಡ್ ಮಾಡಿಸುವ ಕೆಲಸ ಮಾಡಬೇಕೆಂದು ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು.
ಕಿಟ್ಟಾಳ ನೀನೊಂದು ಕೆಲಸ ಮಾಡ್ತೀವಿ, ವೆಲ್ಡಿಂಗ್ ಕೆಲಸ.
ಏನಪ್ಪಾ ಇಲ್ಲ.
ಏ ಬಾರಪ್ಪ, ನೀನು ಬಾ, ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾರಪ್ಪ, ಇಲ್ಲಿ ಹೋಗಪ್ಪ. ಏ ಇಲ್ಲಿ ಬಾ ಇಲ್ಲಿ ನೀನು.
BP sugar ಎಲ್ಲ ಚೆಕ್ ಮಾಡ್ತೇಳ್ರಿ. ಬಿಪಿ ಚೆಕ್ ಮಾಡವ ಹೌದು ಸರ್. ಮನೆಯಲ್ಲಿ ಕಾರ್ಡ್ ಮಾಡಿಸಿಲ್ಲ. ಮಕ್ಕಳಿಗೆಲ್ಲ ಎಜುಕೇಶನ್ ದುಡ್ಡು ಕೊಡ್ತಾರೆ ಕಾರ್ಮಿಕ ಇಲಾಖೆಯಿಂದ, ಅದನ್ನೆಲ್ಲ ಬಳಸ್ಕೋಬೇಕಾ? ಮಕ್ಕಳ ಮದುವೆಗೆ, ಮಕ್ಕಳ ಎಜುಕೇಶನ್ಗೆ. ಮತ್ತೆ ಇವ್ರೆಲ್ಲ ಸೇಫ್ಟಿ ಕಿಟ್ ಇಲ್ಲ ಮತ್ತೆ ಹೆಂಗು? ನಾನೇ ಕೊಡ್ತಿದ್ದೀಯ ಹಾಕ್ಕೊಂಡ್ರೆ ನಿನ್ಗೆ ನಿನ್ನ ಆರೋಗ್ಯಕ್ಕೆ ಸೇಫ್ಟಿಗೆ.
ಈಗ ಗ್ರಾಮೀಣ ಪ್ರದೇಶ ಎಲ್ಲ ಮತ್ತೆ ಎಲ್ಲ ಒಂದ್ ಸ್ವಲ್ಪ ಇವನ್ನ ಮೆಂಬರ್ಶಿಪ್ ಎಲ್ಲ ಮಾಡ್ತಾರೆ. ಕೊಡ್ಬರ್ರಿ ಮಂದಿ ನೀವು. ಇದನ್ನ ಬರೇ ಆಕ್ಸಿಜನ್ ಮತ್ತೆ ಇದು ಬಿಟ್ರೆ ಅದನ್ನ ವೆಂಟಿಲೇಟರ್ ಅದೇ ಅವೈಲಬಲ್.
ಇಲ್ಲಿ ಒಳಗೆ ಏನೇನು ಮಾಡ್ತೀರಾ ಸರ್?
ಇದ್ರಲ್ಲಿ ಏನೇನು ಮಾಡ್ತೀರಿ ಎಲ್ಲ ಪೇಷಂಟ್ಗೆ?
ಇವಾಗ OPD ಒಳಗೆ ಏನು ಮಾಡ್ತೇವೆ ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. OPD ಒಳಗೆ, OPD, ಜನರಲ್ OPDಯಲ್ಲಿ ಏನೇನು ಕೊಡ್ತೀವಲ್ಲ, ಈಗ ಕೊಟ್ಟರೆ ಒಳಗೆ ಎಲ್ಲ ಕೊಡ್ತೀವಿ.
OPD ಅಲ್ಲಿ ಪ್ರಥಮ ಚಿಕಿತ್ಸೆ.
ಫೀವರು, ಆರ್ಥರೈಟಿಸು, ಆಮೇಲೆ ಬೇರೆ ಎಲ್ಲ ಟ್ರೀಟ್ಮೆಂಟು. OPD ಹೋದ್ರೆ ಏನು ಸಿಗುತ್ತೋ ನಮ್ಮ ಹತ್ರ ಬಂದರೆ ಎಲ್ಲ ಸಿಗುತ್ತೆ.